Hi students, welcome to Anu Educational Channel. ಆರನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ನಾಲ್ಕು, ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿ. ಈ ವಿಡಿಯೋದಲ್ಲಿ ನಾವು ದತ್ತಾಂಶಗಳ ನಿರ್ವಹಣೆ ಮತ್ತು ಪ್ರಸ್ತುತಿ ಪಾಠದ ಪೇಜ್ ನಂಬರ್ ಎಪ್ಪತ್ತೆರಡರಿಂದ ಪೇಜ್ ನಂಬರ್ ಎಂಬತ್ತೆರಡರವರೆಗೆ ಇರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ನರೇಶ್ ಮತ್ತು ನವ್ಯ ತರಗತಿಯ ಪ್ರತಿ ವಿದ್ಯಾರ್ಥಿಯ ಬಳಿಗೆ ತೆರಳಿ ಅವರ ನೆಚ್ಚಿನ ಆಟ ಯಾವುದೆಂದು ಕೇಳಲು ನಿರ್ಧರಿಸುತ್ತಾರೆ. ನಂತರ ಅವರು ಒಂದು ಪಟ್ಟಿ ತಯಾರಿಸುತ್ತಾರೆ. ಇಲ್ಲಿ ನವ್ಯ ಬರೆದ ಪಟ್ಟಿಯನ್ನು ನೋಡಬೇಕು. ನವ್ಯ ಪಟ್ಟಿಯನ್ನು ತೋರಿಸುತ್ತಾಳೆ. ಇಲ್ಲಿ ಎಲ್ಲ ಆಟಗಳ ಹೆಸರು ಮತ್ತು ವಿದ್ಯಾರ್ಥಿಗಳ ಹೆಸರನ್ನು ಕೊಡಲಾಗಿದೆ. ಮನೋಹರ್ ಕಬಡ್ಡಿ, ಜುಬಿಮೋನ್ ಹಾಕಿ, ಈ ರೀತಿಯಾಗಿ ಎಲ್ಲ ವಿದ್ಯಾರ್ಥಿಗಳ ಹೆಸರು ಮತ್ತು ಆಟಗಳ ಹೆಸರನ್ನು ಕೊಡಲಾಗಿದೆ. ಈಗ ನಾವು ಇಲ್ಲಿ ಆಟದ ಹೆಸರು ಮತ್ತು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಬಳಸಿಕೊಂಡು ತಾಳೆ ಗುರುತನ್ನು ಹಾಕೋಣ. ಇಲ್ಲಿ ನೀವು ಪಕ್ಕದಲ್ಲಿ ಉತ್ತರವನ್ನು ನೋಡಬಹುದು. ತಾಳೆ ಗುರುತು ಹಾಕಿ ಕಂಡುಹಿಡಿಯಿರಿ. ಉತ್ತರದಲ್ಲಿ ಇಲ್ಲಿ ಕಬಡ್ಡಿ, ಹಾಕಿ, ಸ್ಯಾಟೋಲಿಯಾ, ಕ್ರಿಕೆಟ್, ಬ್ಯಾಡ್ಮಿಂಟನ್ ಮತ್ತು ಫುಟ್ಬಾಲ್ ಈ ಆರು ಆಟಗಳನ್ನು ಇಲ್ಲಿ ವಿದ್ಯಾರ್ಥಿಗಳು ಆಡುತ್ತಿದ್ದಾರೆ. ಮೊದಲನೆಯದಾಗಿ ಕಬಡ್ಡಿ ಆಟವನ್ನು ಆರು ಮಂದಿ ವಿದ್ಯಾರ್ಥಿಗಳು ಆಡುತ್ತಿದ್ದಾರೆ. ಇಲ್ಲಿ ನೀವು ನೋಡಬಹುದು. ಇಲ್ಲಿ ತಾಳೆ ಗುರುತನ್ನು ನಾವು ನಾಲ್ಕು ಗೆರೆಗಳನ್ನು ಉದ್ದಲಾಗಿ ಹಾಕಿ ಒಂದು ಅಡ್ಡಗೆರೆಯನ್ನು ಎಳೆಯಲಾಗಿದೆ. ಈ ಗುಂಪಿಗೆ ನಾವು ಐದು ಎಂದು ಕರೆಯಬೇಕು. ಮುಂದಿನ ಸಂಖ್ಯೆ ಒಂದನ್ನು ನಾವು ಬರೆದಿದ್ದೇವೆ. ಇಲ್ಲಿ ಐದು ಪ್ಲಸ್ ಒಂದು ಆರು ಬಂದಿದೆ. ಹಾಕಿಯನ್ನು ಏಳು ಜನ, ಸ್ಯಾಟೋಲಿಯಾ ಆಟವನ್ನು ಐದು ಜನ, ಕ್ರಿಕೆಟ್ ಆರು ಜನ, ಬ್ಯಾಡ್ಮಿಂಟನ್ ಎರಡು ಮತ್ತು ಫುಟ್ಬಾಲನ್ನು ನಾಲ್ಕು ಜನ ಆಡುತ್ತಿದ್ದಾರೆ. ಈಗ ನಾವು ಮುಂದೆ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರಿಸೋಣ. ಮೊದಲನೇ ಪ್ರಶ್ನೆ, ನರೇಶ್ ಮತ್ತು ನವ್ಯರ ಸಹಪಾಠಿಗಳಲ್ಲಿ ಅತಿ ಜನಪ್ರಿಯ ಆಟವನ್ನು ಕಂಡುಹಿಡಿಯಲು ನೀವು ಏನು ಮಾಡುವಿರಿ? ಇಲ್ಲಿ ಮೊದಲನೇ ಪ್ರಶ್ನೆಗೆ ಈಗ ನಾವು ಉತ್ತರಿಸಬೇಕು. ಇಲ್ಲಿ ನಾವು ಜನಪ್ರಿಯ ಆಟವನ್ನು ಕಂಡುಹಿಡಿಯುವಾಗ ಉತ್ತರ ತಾಳೆ ಗುರುತು ಹಾಕಿ ಜನಪ್ರಿಯ ಆಟವನ್ನು ಕಂಡುಹಿಡಿಯುತ್ತೇವೆ. ಹೇಗೆಂದರೆ ಇಲ್ಲಿ ತಾಳೆ ಗುರುತನ್ನು ಹಾಕುವುದರ ಮೂಲಕ ನಾವು ಜನಪ್ರಿಯವಾದ ಆಟವನ್ನು, ಇಲ್ಲಿ ಅತಿ ಹೆಚ್ಚು ಜನಪ್ರಿಯವಾದ ಆಟ ಎಂದರೆ ಅತಿ ಹೆಚ್ಚು ಆಟವಾಡುತ್ತಿರುವ ಆಟದ ಸಂಖ್ಯೆಯನ್ನು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ಎರಡು, ಅವರ ತರಗತಿಯಲ್ಲಿ ಅತಿ ಜನಪ್ರಿಯ ಆಟ ಯಾವುದು? ಉತ್ತರ, ಅವಳ ತರಗತಿಯಲ್ಲಿನ ಜನಪ್ರಿಯ ಆಟ ಹಾಕಿ. ಇಲ್ಲಿ ಏಕೆಂದರೆ ಇಲ್ಲಿ ನೀವು ನೋಡಬಹುದು ಹಾಕಿ ಆಟವನ್ನು ಏಳು ಜನ ಆಡುತ್ತಿದ್ದಾರೆ. ಆದ್ದರಿಂದ ಅವಳ ತರಗತಿಯಲ್ಲಿ ಜನಪ್ರಿಯ ಆಟ ಹಾಕಿ, ಬ್ರ್ಯಾಕೆಟ್ನಲ್ಲಿ ಏಳು ಜನ ಆಡುತ್ತಾರೆ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ಮೂರು, ನಿಮ್ಮ ಸಹಪಾಠಿಗಳಲ್ಲಿ ಅತಿ ಜನಪ್ರಿಯ ಆಟ ಯಾವುದೆಂದು ಕಂಡುಹಿಡಿಯಲು ಪ್ರಯತ್ನಿಸಿ. ಇಲ್ಲಿ ನೀವು ನೀವು ಕೂಡ ಈ ರೀತಿ ಒಂದು ತಾಳೆ ಹಾಕುವ ಮುಖಾಂತರ ನಿಮ್ಮ ಸಹಪಾಠಿಗಳ ಜನಪ್ರಿಯ ಆಟ ಕಂಡುಹಿಡಿಯಿರಿ ಎಂದು ನಾವು ಬರೆದಿದ್ದೇವೆ. ನೀವು ಈ ರೀತಿಯ ಉತ್ತರವನ್ನು ಬರೆಯುವಂತಿಲ್ಲ. ನೀವು ನಿಮ್ಮ ಸಹಪಾಠಿಗಳಲ್ಲಿ ಇಷ್ಟಪಡುವಂತಹ ಆಟಗಳ ಹೆಸರನ್ನು ಬರೆದುಕೊಂಡು ಅವುಗಳಲ್ಲಿ ಅತಿ ಜನಪ್ರಿಯ ಆಟ ಯಾವುದು ಎಂದು ನೀವು ಕಂಡುಹಿಡಿಯಬೇಕು. ಅಂದರೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ಹೇಳಿರುವಂತಹ ಆಟವನ್ನು ಜನಪ್ರಿಯ ಆಟವೆಂದು ನೀವು ಕಂಡುಹಿಡಿಯಬೇಕಾಗಿದೆ. ಇಲ್ಲಿ ನಾವು ಉತ್ತರ ಎಂದು ಇಲ್ಲಿ ನೀವು ಕೂಡ ಈ ರೀತಿಯ ಮುಖಾಂತರ ಜನಪ್ರಿಯ ಆಟ ಕಂಡುಹಿಡಿಯಿರಿ ಎಂದು ಹೇಳಿದ್ದೇವೆ. ನೀವು ಈ ಪ್ರಶ್ನೆಗೆ ಉತ್ತರಿಸಬೇಕಾಗಿದೆ.
ಪ್ರಶ್ನೆ ನಂಬರ್ ನಾಲ್ಕು, ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಲು ಪರಿ ಬಯಸುತ್ತಾಳೆ. ಅವಳು ದತ್ತಾಂಶ ಸಂಗ್ರಹಣೆ ಮಾಡಲು ಅಗತ್ಯವಿರುವ ಪ್ರಶ್ನೆಗಳಿಗೆ ಸರಿ ಗುರುತು ಹಾಕಿ ಮತ್ತು ಅವಳು ದತ್ತಾಂಶ ಸಂಗ್ರಹಿಸಲು ಅಗತ್ಯವಲ್ಲದ ಪ್ರಶ್ನೆಗಳಿಗೆ ತಪ್ಪು ಗುರುತು ಹಾಕಿ. ನಿಮ್ಮ ಉತ್ತರಗಳನ್ನು ತರಗತಿಯಲ್ಲಿ ಚರ್ಚಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ಪರಿ ಎನ್ನುವವಳು ದತ್ತಾಂಶಗಳ ಸಂಗ್ರಹಣೆಯನ್ನು ಮಾಡಲು ಇಚ್ಛಿಸಿದ್ದಾಳೆ. ಇಲ್ಲಿ ದತ್ತಾಂಶಗಳು ಎಂದರೆ ನಾವು ಒಂದಕ್ಕಿಂತ ಅತಿ ಹೆಚ್ಚಿಗೆ ಇರುವ ಸಂಖ್ಯೆಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ದತ್ತಾಂಶದ ಸಂಗ್ರಹಣೆ ಮಾಡಲು ಸಾಧ್ಯವಾಗುವ ಮತ್ತು ಸಾಧ್ಯವಲ್ಲದ ಪ್ರಶ್ನೆಗಳಿಗೆ ನಾವು ಸರಿ ಮತ್ತು ತಪ್ಪು ಉತ್ತರದ ಮುಖಾಂತರ ಗುರುತಿಸಬೇಕು. ಮೊದಲನೆಯದಾಗಿ ಎ ಪ್ರಶ್ನೆ, ಅವಳ ಸಹಪಾಠಿಗಳಲ್ಲಿ ಅತಿ ಜನಪ್ರಿಯ ಟಿವಿ ಕಾರ್ಯಕ್ರಮ ಯಾವುದು? ಇಲ್ಲಿ ಅತಿ ಜನಪ್ರಿಯ ಟಿವಿ ಕಾರ್ಯಕ್ರಮಗಳನ್ನು ನಾವು ಕಂಡುಹಿಡಿಯುವಾಗ ಒಂದಕ್ಕಿಂತ ಹೆಚ್ಚಿನ ಟಿವಿ ಕಾರ್ಯಕ್ರಮಗಳನ್ನು ಬರೆಯಬಹುದಾಗಿದೆ. ಆದ್ದರಿಂದ ಈ ರೀತಿಯ ದತ್ತಾಂಶಗಳ ಸಂಗ್ರಹಣೆಯನ್ನು ಮಾಡಬಹುದು. ಆದ್ದರಿಂದ ಸರಿ ಚಿಹ್ನೆಯನ್ನು ಹಾಕಿ, ಸರಿ ಚಿಹ್ನೆ. ಬಿ, ಭಾರತ ಯಾವಾಗ ಸ್ವಾತಂತ್ರ್ಯ ಪಡೆಯಿತು? ಇಲ್ಲಿ ಭಾರತ ಒಂದೇ ಬಾರಿ ಸ್ವಾತಂತ್ರ್ಯ ಪಡೆದಿದೆ, ಒಂದು ಸಾವಿರದ ಒಂಬೈನೂರ ನಲವತ್ತೇಳು. ಈ ಉತ್ತರವನ್ನು ನಾವು ದತ್ತಾಂಶಗಳ ರೂಪದಲ್ಲಿ ಬರೆಯಲು ಸಾಧ್ಯವಿಲ್ಲ, ಏಕೆಂದರೆ ಇಲ್ಲಿ ಉತ್ತರ ಒಂದೇ ಉತ್ತರವಾಗಿರುತ್ತದೆ. ಅನೇಕ ಉತ್ತರಗಳನ್ನು ಇಲ್ಲಿ ನಾವು ಬರೆಯಲು ಸಾಧ್ಯವಿಲ್ಲ. ಆದ್ದರಿಂದ ತಪ್ಪು ಎಂದು ನಾವು ಗುರುತಿಸಬೇಕು. ಸಿ ಪ್ರಶ್ನೆ, ಅವಳ ಪರಿಸರದಲ್ಲಿ ಎಷ್ಟು ನೀರು ಪೋಲಾಗುತ್ತಿದೆ? ಇಲ್ಲಿ ಪರಿಸರದಲ್ಲಿ ಯಾವ ಯಾವ ಜಾಗಗಳಲ್ಲಿ ಎಷ್ಟು ನೀರು ಪೋಲಾಗುತ್ತದೆ ಎಂದು ನಾವು ದತ್ತಾಂಶಗಳನ್ನು ಸಂಗ್ರಹಿಸಬಹುದು. ಅಂದರೆ ಒಂದರಿಂದ ಅತಿ ಹೆಚ್ಚು ಕಡೆಗಳಲ್ಲಿ ಯಾವ ಯಾವ ದಿಕ್ಕುಗಳಲ್ಲಿ ನೀರು ಪೋಲಾಗುತ್ತಿದೆ ಎಂದು ನಾವು ಕಂಡುಹಿಡಿಯಬಹುದಾಗಿದೆ. ಆದ್ದರಿಂದ ಇಲ್ಲಿ ಸರಿ ಚಿಹ್ನೆಯನ್ನು ಉಪಯೋಗಿಸಬೇಕು. ಡಿ ಪ್ರಶ್ನೆ, ಭಾರತದ ರಾಜಧಾನಿ ಯಾವುದು? ಭಾರತದ ರಾಜಧಾನಿಯು ಕೂಡ ಒಂದೇ ಆಗಿದೆ. ಭಾರತಕ್ಕೆ ಅನೇಕ ರಾಜಧಾನಿಗಳು ಇರುವುದಿಲ್ಲ. ಆದ್ದರಿಂದ ಇಲ್ಲಿ ದತ್ತಾಂಶಗಳನ್ನು ನಾವು ಒಂದಕ್ಕಿಂತ ಹೆಚ್ಚು ಸಂಖ್ಯೆಗಳನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಇಲ್ಲಿ ದತ್ತಾಂಶಗಳ ಸಂಗ್ರಹಣೆ ಮಾಡಲು ಸಾಧ್ಯವಿಲ್ಲ. ಭಾರತದ ರಾಜಧಾನಿ ಯಾವುದು? ಇಲ್ಲಿ ಈ ದತ್ತಾಂಶಗಳ ಸಂಗ್ರಹಣೆ ಮಾಡಲು ಸಾಧ್ಯವಿಲ್ಲದಿರುವುದರಿಂದ ತಪ್ಪು ಚಿಹ್ನೆಯನ್ನು ನಾವು ಗುರುತಿಸಿದ್ದೇವೆ, ತಪ್ಪು ಚಿಹ್ನೆ. ಮುಂದಿನ ಪ್ರಶ್ನೆ, ಶ್ರೀ ನೀಲೇಶ್ ಒಬ್ಬ ಶಿಕ್ಷಕರು. ಹೊಸ ವರ್ಷದ ಆಚರಣೆಗೆ ತರಗತಿಗೆ ಸಿಹಿ ತಿಂಡಿ ತರಲು ಅವರು ನಿರ್ಧರಿಸಿದರು. ಸಮೀಪದಲ್ಲಿರುವ ಸಿಹಿ ಅಂಗಡಿಯಲ್ಲಿ ಜಿಲೇಬಿ, ಗುಲಾಬ್ ಜಾಮೂನ್, ಕರ್ಜಿಕಾಯಿ, ಬರ್ಫಿ ಮತ್ತು ರಸಗುಲ್ಲ ಇವೆ. ಅವರು ಮಕ್ಕಳ ಆಯ್ಕೆಗಳ ಬಗ್ಗೆ ತಿಳಿಯಲು ಬಯಸಿದ್ದರು. ಅವರು ಸಿಹಿ ತಿಂಡಿಗಳನ್ನು ಬೋರ್ಡ್ ಮೇಲೆ ಬರೆದು ಪ್ರತಿ ಮಗುವಿಗೆ ತನ್ನ ಆದ್ಯತೆಯನ್ನು ತಿಳಿಸಲು ಹೇಳಿದರು. ಅವರು ಪ್ರತಿ ವಿದ್ಯಾರ್ಥಿಗೆ ತಾಳೆ ಗುರುತು ಒಂದು ಹಾಕಿದರು. ಅದು ಐದು ಆದಾಗ ಅವರು ಹಿಂದಿನ ನಾಲ್ಕು ಗೆರೆಗಳ ಮೇಲೆ ಅಡ್ಡಲಾಗಿ ಐದು ಈ ರೀತಿಯಾಗಿ ಗೆರೆ ಎಳೆದರು. ಇಲ್ಲಿ ನೀವು ಬೋರ್ಡನ್ನು ಗಮನಿಸಬಹುದು. ಸಿಹಿ ತಿಂಡಿಗಳು, ತಾಳೆ ಗುರುತುಗಳು ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಎಂದು ನಾವು ಮೂರು ಕಾಲಂನಲ್ಲಿ ಬರೆದಿದ್ದೇವೆ. ಮೊದಲನೇ ಸಿಹಿ ತಿಂಡಿ ಜಿಲೇಬಿ. ಜಿಲೇಬಿಯನ್ನು ತಾಳೆ ಗುರುತುಗಳ ಮೂಲಕ ಸರಿಪಡಿಸಿದಾಗ ಇಲ್ಲಿ ಐದು ಪ್ಲಸ್ ಒಂದು, ಐದರ ಒಂದು ಗುಂಪು ಮತ್ತು ಇನ್ನೊಂದನ್ನು ಬರೆದಿದ್ದಾರೆ, ಅಂದರೆ ವಿದ್ಯಾರ್ಥಿಗಳ ಸಂಖ್ಯೆ ಆರು. ಗುಲಾಬ್ ಜಾಮೂನ್ ಇಲ್ಲಿ ಐದರ ಒಂದು ಗುಂಪು ಮತ್ತು ನಾಲ್ಕು, ಅಂದರೆ ಒಂಬತ್ತು ವಿದ್ಯಾರ್ಥಿಗಳು. ಕರ್ಜಿಕಾಯಿಯನ್ನು ನೀವು ನೋಡಬಹುದು, ಐದರ ಎರಡು ಗುಂಪು ಮತ್ತು ಮೂರು ಗೆರೆಗಳನ್ನು ಎಳೆಯಲಾಗಿದೆ, ಅಂದರೆ ಐದು ಪ್ಲಸ್ ಐದು ಹತ್ತು, ಹತ್ತು ಪ್ಲಸ್ ಮೂರು ಹದಿಮೂರು ಬಂದಿದೆ. ಬರ್ಫಿ ಮೂರು ವಿದ್ಯಾರ್ಥಿಗಳು, ರಸಗುಲ್ಲ ಐದು ಪ್ಲಸ್ ಎರಡು ಏಳು ವಿದ್ಯಾರ್ಥಿಗಳು ಆಗಿದ್ದಾರೆ. ಈಗ ನಾವು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸೋಣ. ಲೆಕ್ಕಾಚಾರ ಮಾಡಿ. ಮೊದಲನೇ ಪ್ರಶ್ನೆ, ಶ್ರೀ ನಿತೇಶ್ ರವರಿಗೆ ಸೂಕ್ತ ಸಂಖ್ಯೆಯ ಸಿಹಿ ತಿಂಡಿ ಖರೀದಿಸಲು ಸಹಾಯ ಮಾಡಲು ಕೋಷ್ಟಕವನ್ನು ಪೂರ್ಣಗೊಳಿಸಿ. ಇಲ್ಲಿ ಮೊದಲನೇ ಪ್ರಶ್ನೆ, ಎಷ್ಟು ವಿದ್ಯಾರ್ಥಿಗಳು ಜಿಲೇಬಿ ಆಯ್ಕೆ ಮಾಡಿದರು? ಇಲ್ಲಿ ನಾವು ತಾಳೆ ಗುರುತುಗಳ ಮೂಲಕ ಕಂಡುಹಿಡಿದಿದ್ದೇವೆ. ಮೊದಲನೆಯದಾಗಿ ಆರು ಜನ ವಿದ್ಯಾರ್ಥಿಗಳು ಜಿಲೇಬಿಯನ್ನು ಆಯ್ಕೆ ಮಾಡಿದ್ದಾರೆ, ಆರು ಜನ. ಬರ್ಫಿಯನ್ನು ಡ್ಯಾಶ್ ವಿದ್ಯಾರ್ಥಿಗಳು ಆಯ್ಕೆ ಮಾಡಿದರು. ಬರ್ಫಿಯನ್ನು ಮೂರು ವಿದ್ಯಾರ್ಥಿಗಳು ಆಯ್ಕೆ ಮಾಡಿದರು. ಮೂರನೇ ಪ್ರಶ್ನೆ, ಎಷ್ಟು ವಿದ್ಯಾರ್ಥಿಗಳು ಕರ್ಜಿಕಾಯಿ ಆಯ್ಕೆ ಮಾಡಿದರು? ಹದಿಮೂರು ಜನ. ನಾಲ್ಕನೇ ಪ್ರಶ್ನೆ, ರಸಗುಲ್ಲವನ್ನು ಡ್ಯಾಶ್ ವಿದ್ಯಾರ್ಥಿಗಳು ಆಯ್ಕೆ ಮಾಡಿದರು. ಏಳು ಜನ ಎಂದು ಬರೆಯಬೇಕು, ಏಳು. ಐದನೇ ಪ್ರಶ್ನೆ, ಎಷ್ಟು ವಿದ್ಯಾರ್ಥಿಗಳು ಗುಲಾಬ್ ಜಾಮೂನ್ ಆಯ್ಕೆ ಮಾಡಿದರು? ಒಂಬತ್ತು ಜನ ವಿದ್ಯಾರ್ಥಿಗಳು ಗುಲಾಬ್ ಜಾಮೂನನ್ನು ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಶ್ರೀ ನೀಲೇಶ್ ತಮ್ಮ ಸಿಬ್ಬಂದಿಯೊಂದಿಗೆ ಕೋಷ್ಟಕದಲ್ಲಿ ಕೊಟ್ಟಿರುವಂತೆ ಸಿಹಿ ತಿಂಡಿಯನ್ನು ತರಲು ಮನವಿ ಮಾಡಿದರು. ಮೇಲಿನ ಕೋಷ್ಟಕವು ಅವರಿಗೆ ಸರಿಯಾದ ಸಂಖ್ಯೆಯ ಸಿಹಿ ತಿಂಡಿ ತರಲು ಸಹಾಯ ಮಾಡಿತು. ಪ್ರಶ್ನೆ ನಂಬರ್ ಎರಡು, ಪ್ರತಿ ಬಗೆಯ ಸಿಹಿ ತಿಂಡಿಯನ್ನು ವಿದ್ಯಾರ್ಥಿಗೆ ಸರಿಯಾಗಿ ಹಂಚಲು ಮೇಲಿನ ಕೋಷ್ಟಕ ಸಹಾಯವಾಗುತ್ತದೆಯೇ? ವಿವರಿಸಿ. ಅದು ಸಾಧ್ಯವಾಗದಿದ್ದಲ್ಲಿ ಇದಕ್ಕೆ ಪರ್ಯಾಯವೇನು? ಇದಕ್ಕೆ ಸರಿಯಾದ ಉತ್ತರವನ್ನು ಇಲ್ಲಿ ಕೆಳಗಡೆ ಬಾಕ್ಸ್ನಲ್ಲಿ ಕೊಡಲಾಗಿದೆ. ದತ್ತಾಂಶಗಳನ್ನು ಆಯೋಜಿಸಲು ನಾವು ಪ್ರತಿ ತಿಂಡಿಯ ಹೆಸರನ್ನು ಒಂದು ಕಂಬ ಸಾಲಿನಲ್ಲಿ ಬರೆಯಬಹುದು ಮತ್ತು ತಾಳೆ ಗುರುತುಗಳನ್ನು ಬಳಸಿ ಆ ಸಿಹಿ ತಿಂಡಿಯನ್ನು ಬಯಸುವ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಗುರುತಿಸಬಹುದು. ಆರು, ಒಂಬತ್ತು ಸಂಖ್ಯೆಗಳು ಕ್ರಮವಾಗಿ ಜಿಲೇಬಿ, ಜಾಮೂನ್, ಸಿಹಿ ತಿಂಡಿ ಆದ್ಯತೆಗಳ ಆವೃತ್ತಿಗಳಾಗಿವೆ. ಇದು ಉತ್ತರವಾಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಸುಶ್ರೀ ಸಂಧ್ಯಾ ತಮ್ಮ ವಿದ್ಯಾರ್ಥಿಗಳಲ್ಲಿ ಅವರು ಧರಿಸುವ ಶೂಗಳ ಅಳತೆಯ ಬಗ್ಗೆ ಕೇಳಿದರು. ದತ್ತಾಂಶವನ್ನು ಬೋರ್ಡ್ ಮೇಲೆ ಬರೆದರು. ಇಲ್ಲಿ ದತ್ತಾಂಶಗಳನ್ನು ನೀವು ನೋಡಬಹುದು. ನಾಲ್ಕು, ಐದು, ಮೂರು ಈ ರೀತಿಯಾಗಿ ದತ್ತಾಂಶಗಳನ್ನು ಬರೆದಿದ್ದಾರೆ. ನಂತರ ಅವರು ವಿದ್ಯಾರ್ಥಿಗಳ ಶೂ ಅಳತೆಗಳನ್ನು ಏರಿಕೆ ಕ್ರಮದಲ್ಲಿ ಜೋಡಿಸಿದರು. ಇಲ್ಲಿ ಕೊಟ್ಟಿರುವಂತಹ ದತ್ತಾಂಶಗಳು ಶೂದ ಅಳತೆಗಳಾಗಿವೆ. ಏರಿಕೆ ಕ್ರಮದಲ್ಲಿ ಜೋಡಿಸಿರುವುದನ್ನು ನೀವು ನೋಡಬಹುದು. ಮೂರು, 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 ನಾಲ್ಕು, ಐದು, ಆರು, ಏಳು ಈ ರೀತಿಯಾಗಿ ಏರಿಕೆ ಕ್ರಮದಲ್ಲಿ ಜೋಡಿಸಿದ್ದಾರೆ. ಈಗ ಮುಂದೆ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಲೆಕ್ಕಾಚಾರ ಮಾಡಿ. ಇವುಗಳನ್ನು ಕಂಡುಹಿಡಿಯಲು ಅವರಿಗೆ ಸಹಾಯ ಮಾಡಿ. ಮೊದಲನೆಯದಾಗಿ ತರಗತಿಯಲ್ಲಿ ಶೂನ ಅತಿ ದೊಡ್ಡ ಅಳತೆ ಏಳು, ತರಗತಿಯಲ್ಲಿ ಶೂನ ಅತಿ ಚಿಕ್ಕ ಅಳತೆ, ಚಿಕ್ಕ ಸಂಖ್ಯೆ ಮೂರು ಆಗಿದೆ, ಆದ್ದರಿಂದ ಮೂರು ಎಂದು ಬರೆಯಬೇಕು. ಅಳತೆ ಐದು ಇರುವ ಶೂ ಧರಿಸಿದ ವಿದ್ಯಾರ್ಥಿಗಳು ಡ್ಯಾಶ್ ಇದ್ದಾರೆ. ಇಲ್ಲಿ ಐದು ಶೂ ನಂಬರ್ ಇರುವ ವಿದ್ಯಾರ್ಥಿಗಳು ಹತ್ತು ಜನವಿದ್ದಾರೆ, ಆದ್ದರಿಂದ ಹತ್ತು ಎಂದು ನಾವು ಬರೆಯಬೇಕು. ಅಳತೆ ನಾಲ್ಕಕ್ಕಿಂತ ದೊಡ್ಡ ಶೂ ಧರಿಸಿದ ವಿದ್ಯಾರ್ಥಿಗಳು ಡ್ಯಾಶ್ ಇದ್ದಾರೆ. ಇಲ್ಲಿ ನಾಲ್ಕಕ್ಕಿಂತ ದೊಡ್ಡ ಶೂ ಧರಿಸಿದ ವಿದ್ಯಾರ್ಥಿಗಳು ಹದಿನೈದು ಜನ ಇದ್ದಾರೆ. ಆದ್ದರಿಂದ ಬ್ರ್ಯಾಕೆಟ್ನಲ್ಲಿ ಹದಿನೈದು ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ಎರಡು, ದತ್ತಾಂಶಗಳನ್ನು ಏರಿಕೆ ಕ್ರಮದಲ್ಲಿ ಜೋಡಿಸುವುದರಿಂದ ಈ ಪ್ರಶ್ನೆಗಳನ್ನು ಉತ್ತರಿಸಲು ಹೇಗೆ ಸಹಾಯಕವಾಗುತ್ತದೆ ಎಂದು ಕೇಳುತ್ತಿದ್ದಾರೆ. ಉತ್ತರ, ದತ್ತಾಂಶಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯುವುದರಿಂದ ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಸಂಖ್ಯೆ ಬೇಗ ಕಂಡುಹಿಡಿಯಲು ಸಹಾಯವಾಗುತ್ತದೆ. ಒಂದೇ ಸಂಖ್ಯೆಯನ್ನು ಎಷ್ಟು ಜನ ಹೊಂದಿದ್ದಾರೆ ಇದನ್ನು ಕೂಡ ಸುಲಭವಾಗಿ ಗುರುತಿಸಬಹುದು. ಇಲ್ಲಿ ಉತ್ತರವನ್ನು ಬರೆದಿದ್ದೇವೆ. ಪ್ರಶ್ನೆ ನಂಬರ್ ಮೂರು, ದತ್ತಾಂಶಗಳ ಜೋಡಣೆಗೆ ಬೇರೆ ಯಾವುದಾದರೂ ವಿಧಾನಗಳಿವೆಯೇ ಎಂದು ಕೇಳಲಾಗಿದೆ. ಉತ್ತರ, ದತ್ತಾಂಶಗಳ ಜೋಡಣೆಗೆ ಬೇರೆ ವಿಧಾನಗಳು ತಾಳೆ ಗುರುತು, ಏರಿಕೆ ಕ್ರಮ, ಚಿತ್ರನಕ್ಷೆ ಮತ್ತು ಸ್ತಂಭನಕ್ಷೆ ಮಾಡಿ ಗುರುತಿಸಬಹುದು. ಇವು ದತ್ತಾಂಶಗಳ ಜೋಡಣೆಗೆ ಬೇರೆ ವಿಧಾನಗಳಾಗಿವೆ. ಪ್ರಶ್ನೆ ನಂಬರ್ ನಾಲ್ಕು, ನಿಮ್ಮ ಸುತ್ತಲೂ ಕಾಣುವ ಕೆಲವು ಮರಗಳ ಹೆಸರನ್ನು ಬರೆಯಿರಿ. ನಿಮ್ಮ ಮನೆಯಿಂದ ಶಾಲೆಗೆ ಹೋಗುವ ದಾರಿಯಲ್ಲಿ ಮರವನ್ನು ಗಮನಿಸಿದಾಗ ಅಥವಾ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ನಡೆದಾಡುವಾಗ ದತ್ತಾಂಶವನ್ನು ದಾಖಲೀಕರಿಸಿ ಮುಂದಿನ ಕೋಷ್ಟಕದಲ್ಲಿ ತುಂಬಿ. ಇಲ್ಲಿ ನಾವು ಈಗ ಮರಗಳ ಹೆಸರನ್ನು ತುಂಬಿಸೋಣ. ಮರಗಳ ಹೆಸರನ್ನು ಎರಡು ಮರಗಳ ಹೆಸರನ್ನು ಅವರು ಕೊಟ್ಟಿದ್ದಾರೆ, ಅರಳಿ ಮರ ಮತ್ತು ಬೇವು. ಇನ್ನುಳಿದ ಎರಡು ಮರಗಳನ್ನು ನಾವು ಉದಾಹರಣೆಯಾಗಿ ಬರೆದಿದ್ದೇವೆ, ಆಲದ ಮರ ಮತ್ತು ತೆಂಗಿನ ಮರ. ಮರಗಳ ಸಂಖ್ಯೆಯನ್ನು ಕೂಡ ಉದಾಹರಣೆಯಾಗಿ ತೆಗೆದುಕೊಳ್ಳೋಣ. ಮರಗಳ ಸಂಖ್ಯೆ ಅರಳಿ ಮರ ಎರಡು, ಬೇವು ನಾಲ್ಕು, ಆಲದ ಮರ ಒಂದು, ತೆಂಗಿನ ಮರ ಹನ್ನೆರಡು ಎಂದು ನಾವು ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ಕೊಟ್ಟಿರುವಂತಹ ಮೂರು ಪ್ರಶ್ನೆಗಳಿಗೆ ಉತ್ತರಿಸೋಣ. ಯಾವ ಮರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದೆ? ಇಲ್ಲಿ ನೀವು ನೋಡಬಹುದು, ತೆಂಗಿನ ಮರಗಳು ಹನ್ನೆರಡು ಎಂದು ನಾವು ಬರೆದಿದ್ದೇವೆ. ಆದ್ದರಿಂದ ಇಲ್ಲಿ ಯಾವ ಮರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದೆ ಎಂದು ಕೇಳುವ ಪ್ರಶ್ನೆಗೆ ನಾವು ತೆಂಗಿನ ಮರವೆಂದು ಉತ್ತರಿಸಬೇಕು. ಬಿ ಪ್ರಶ್ನೆ, ಯಾವ ಮರ ಅತಿ ಕಡಿಮೆ ಸಂಖ್ಯೆಯಲ್ಲಿದೆ? ಇಲ್ಲಿ ಆಲದ ಮರ ಒಂದು ಎಂದು ನಾವು ಗುರುತಿಸಿದ್ದೇವೆ. ಆದ್ದರಿಂದ ಅತಿ ಕಡಿಮೆ ಸಂಖ್ಯೆಯಲ್ಲಿರುವ ಮರ ಆಲದ ಮರವಾಗಿದೆ. ಸಿ ಪ್ರಶ್ನೆ, ಒಂದೇ ಸಂಖ್ಯೆಯಲ್ಲಿರುವ ಯಾವುದಾದರೂ ಎರಡು ಮರಗಳಿವೆಯೇ? ಇಲ್ಲಿ ಒಂದೇ ಸಂಖ್ಯೆಯಲ್ಲಿ ಯಾವುದೇ ಮರವಿಲ್ಲ. ಎರಡು, ನಾಲ್ಕು, ಒಂದು, ಹನ್ನೆರಡು ಬೇರೆ ಬೇರೆ ಸಂಖ್ಯೆಯಲ್ಲಿ ಮರಗಳಿವೆ. ಆದ್ದರಿಂದ ಇಲ್ಲ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ ಐದು, ಒಂದು ಸಣ್ಣ ಖಾಲಿ ಕಾಗದದ ಒಂದು ಹಾಳೆಯನ್ನು ತೆಗೆದುಕೊಂಡು ಒಂದು ಆಂಗ್ಲ ವಾರ್ತಾಪತ್ರಿಕೆಯಿಂದ ಯಾವುದೇ ಸಣ್ಣ ಸುದ್ದಿಯನ್ನು ಅಂಟಿಸಿ. ಪ್ರತಿ ವಿದ್ಯಾರ್ಥಿ ವಿಭಿನ್ನ ಲೇಖನವನ್ನು ಬಳಸಬಹುದು. ಈಗ ಮುಂದೆ ನೀಡಿರುವಂತೆ ಒಂದು ಕಾಗದದ ಹಾಳೆಯ ಮೇಲೆ ಕೋಷ್ಟಕವನ್ನು ತಯಾರಿಸಿ. ಸುದ್ದಿ ಲೇಖನದ ಪದಗಳ ಪ್ರತಿ ಅಕ್ಷರ ಸಿ, ಇ, I, R ಮತ್ತು ಎಕ್ಸ್ಗಳ ಸಂಖ್ಯೆಯನ್ನು ಎಣಿಸಿ ಕೋಷ್ಟಕವನ್ನು ತುಂಬಿ. ಇಲ್ಲಿ ನಾವು ಈಗ ಯಾವುದಾದರೂ ಒಂದು ವಾರ್ತಾಪತ್ರಿಕೆಯನ್ನು ತೆಗೆದುಕೊಂಡು ಅದರಲ್ಲಿರುವ ಸಿ, ಇ, I, R ಮತ್ತು ಎಕ್ಸ್ಗಳ ಸಂಖ್ಯೆಯನ್ನು ಎಣಿಸಿ ತುಂಬಬೇಕಾಗಿದೆ. ಇಲ್ಲಿ ಅಕ್ಷರಗಳು, ಸುದ್ದಿ ಲೇಖನದಲ್ಲಿ ಅಕ್ಷರಗಳ ಸಂಖ್ಯೆ, ಸಿ ಸಂಖ್ಯೆ ಉದಾಹರಣೆಯಾಗಿ ನಾವು ನಲವತ್ತೈದು, ಇ ಐವತ್ಮೂರು, ಐ ಅರವತ್ತೊಂಬತ್ತು, ಆರ್ ಹನ್ನೆರಡು ಮತ್ತು ಎಕ್ಸ್ ಎಪ್ಪತ್ತು ಎಂದು ನಾವು ತೆಗೆದುಕೊಂಡಿದ್ದೇವೆ. ನಿಮ್ಮ ಆಯ್ಕೆಯ ಬೇರೆ ಯಾವುದಾದರೂ ಅಕ್ಷರ, ಇಲ್ಲಿ ನಾವು ಎ ಅಕ್ಷರವನ್ನು ತೆಗೆದುಕೊಂಡಿದ್ದೇವೆ. ಎ ಅಕ್ಷರ ಐವತ್ತೆಂಟು ಬಂದಿದೆ, ಆದ್ದರಿಂದ ಎ ಅಕ್ಷರವನ್ನು ಐವತ್ತೆಂಟು ಎಂದು ತೆಗೆದುಕೊಳ್ಳೋಣ. ಇಲ್ಲಿ ನೀವು ಉದಾಹರಣೆಯಾಗಿ ಬೇರೆ ಸಂಖ್ಯೆಗಳನ್ನು ಬೇಕಾದರೂ ತೆಗೆದುಕೊಳ್ಳಬಹುದು.
ಪ್ರಶ್ನೆ ಎ, ಅತಿ ಹೆಚ್ಚು ಬಾರಿ ಕಂಡುಬಂದ ಅಕ್ಷರ. ಇಲ್ಲಿ ಅತಿ ದೊಡ್ಡ ಸಂಖ್ಯೆಯನ್ನು ನಾವು ಗಮನಿಸಬೇಕು. ಅತಿ ಹೆಚ್ಚು ಬಾರಿ ಬಂದ ಅಕ್ಷರ ನೋಡಬಹುದು. ಇಲ್ಲಿ ಎಪ್ಪತ್ತು ದೊಡ್ಡ ಸಂಖ್ಯೆಯಾಗಿದೆ, ಆದ್ದರಿಂದ ಎಕ್ಸ್ ಅಕ್ಷರವನ್ನು ನಾವು ಬರೆಯಬೇಕು. ಬಿ, ಅತಿ ಕಡಿಮೆ ಬಾರಿ ಕಂಡುಬಂದ ಅಕ್ಷರ. ಇಲ್ಲಿ ಅತಿ ಚಿಕ್ಕ ಸಂಖ್ಯೆ ಹನ್ನೆರಡು. ಇಲ್ಲಿ ಆರ್ ಹನ್ನೆರಡು ಬಾರಿ ಬಂದಿದೆ, ಆದ್ದರಿಂದ ಇಲ್ಲಿ ಕಂಡುಬಂದ ಅಕ್ಷರ ಆರ್ ಎಂದು ನಾವು ಬರೆಯಬೇಕು. ಸಿ ಪ್ರಶ್ನೆ, C E I R X ಈ ಐದು ಅಕ್ಷರಗಳನ್ನು ಆವೃತ್ತಿಗಳ ಏರಿಕೆ ಕ್ರಮದಲ್ಲಿ ಬರೆಯಿರಿ. ಈಗ ನಿಮ್ಮ ಪಟ್ಟಿಯ ಕ್ರಮವನ್ನು ನಿಮ್ಮ ಸಹಪಾಠಿಗಳ ಪಟ್ಟಿಯೊಂದಿಗೆ ಹೋಲಿಸಿ. ನಿಮ್ಮ ಕ್ರಮ ಮತ್ತು ಬೇರೆಯವರ ಕ್ರಮ ಒಂದೇ ಅಥವಾ ಸರಿಸುಮಾರು ಒಂದೇ ಆಗಿದೆಯೇ? ಪ್ರತಿಯೊಬ್ಬರೂ X C R I E ಕ್ರಮವನ್ನು ಪಡೆಯುವ ಸಾಧ್ಯತೆ ಇದೆ. ಇದು ಏಕೆ ಎಂದು ಆಲೋಚಿಸುವಿರಿ ಎಂದು ಕೇಳಿದ್ದಾರೆ. ಇಲ್ಲಿ ಇವು ಚಟುವಟಿಕೆಯ ಪ್ರಶ್ನೆಗಳಾಗಿವೆ, ಆದ್ದರಿಂದ ಇವುಗಳನ್ನು ಬರೆಯುವ ಅಗತ್ಯವಿಲ್ಲ. ಈಗ ನಾವು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕಂಡುಹಿಡಿಯಿರಿ. ಒಂದು ವಾರದಲ್ಲಿ ಗಿನ್ನೋರಿಯ ಮಾಧ್ಯಮಿಕ ಶಾಲಾ ಗ್ರಂಥಾಲಯದಿಂದ ವಿದ್ಯಾರ್ಥಿಗಳು ಪಡೆದುಕೊಂಡ ಪುಸ್ತಕಗಳ ಸಂಖ್ಯೆಯನ್ನು ಮುಂದಿನ ಚಿತ್ರನಕ್ಷೆ ತೋರಿಸುತ್ತದೆ. ಇಲ್ಲಿ ನೀವು ನೋಡಬಹುದು, ಸೋಮವಾರದಿಂದ ಶನಿವಾರದವರೆಗೆ ಪಡೆದುಕೊಂಡ ಪುಸ್ತಕಗಳ ಸಂಖ್ಯೆಯನ್ನು ಬರೆಯಲಾಗಿದೆ. ಇಲ್ಲಿ ಒಂದು ಪುಸ್ತಕ ಎಂದರೆ ಒಂದು ಪುಸ್ತಕವೆಂದು, ಒಂದು ಪುಸ್ತಕ ಈಕ್ವಲ್ಸ್ ಟು ಒಂದು ಪುಸ್ತಕವೆಂದು ಕೊಟ್ಟಿದ್ದಾರೆ. ಸೋಮವಾರ ಐದು ಪುಸ್ತಕಗಳು, ಮಂಗಳವಾರ ನಾಲ್ಕು, ಬುಧವಾರ ಎರಡು, ಗುರುವಾರ ಯಾವುದೇ ಪುಸ್ತಕಗಳನ್ನು ಪಡೆಯಲಾಗಿಲ್ಲ, ಶುಕ್ರವಾರ ಐದು, ಶನಿವಾರ ಇಲ್ಲಿ ಎಂಟು ಪುಸ್ತಕಗಳನ್ನು ತೆಗೆದುಕೊಂಡಿದ್ದಾರೆ. ಈಗ ನಾವು ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಎ ಪ್ರಶ್ನೆ, ಯಾವ ದಿನ ಕನಿಷ್ಠ ಸಂಖ್ಯೆಯ ಪುಸ್ತಕಗಳನ್ನು ಪಡೆಯಲಾಗಿತ್ತು? ಇಲ್ಲಿ ಗುರುವಾರ ಯಾವುದೇ ಪುಸ್ತಕವನ್ನು ಪಡೆಯಲಾಗಿಲ್ಲ, ಆದ್ದರಿಂದ ಉತ್ತರದಲ್ಲಿ ಕನಿಷ್ಠ ಸಂಖ್ಯೆ ಪುಸ್ತಕಗಳನ್ನು ಪಡೆಯಲಾಗಿದ್ದ ದಿನ ಗುರುವಾರ ಎಂದು ಬರೆಯಬೇಕು. ಗುರುವಾರ ದಿನ ಸೊನ್ನೆ ಎಂದು ನಾವು ಬರೆದಿದ್ದೇವೆ. ಬಿ ಪ್ರಶ್ನೆ, ವಾರದಲ್ಲಿ ಪಡೆದುಕೊಂಡ ಒಟ್ಟು ಪುಸ್ತಕಗಳ ಸಂಖ್ಯೆ ಎಷ್ಟು? ಇಲ್ಲಿರುವ ಎಲ್ಲ ಪುಸ್ತಕಗಳ ಸಂಖ್ಯೆಯನ್ನು ಎಣಿಸಬೇಕು. ಇಲ್ಲಿ ವಾರದಲ್ಲಿ ಪಡೆದ ಒಟ್ಟು ಪುಸ್ತಕಗಳ ಸಂಖ್ಯೆ ಇಪ್ಪತ್ನಾಲ್ಕು ಆಗಿದೆ. ಇಲ್ಲಿ ನೀವು ಎಣಿಸಬಹುದು, ಇಪ್ಪತ್ನಾಲ್ಕು ಪುಸ್ತಕಗಳನ್ನು ಇಲ್ಲಿ ಪಡೆಯಲಾಗಿದೆ. ಸಿ ಪ್ರಶ್ನೆ, ಯಾವ ದಿನ ಗರಿಷ್ಠ ಸಂಖ್ಯೆಯ ಪುಸ್ತಕಗಳನ್ನು ಪಡೆಯಲಾಗಿತ್ತು? ಸಂಭವನೀಯ ಕಾರಣವೇನು ಎಂದು ಕೇಳಿದ್ದಾರೆ. ಇಲ್ಲಿ ನೀವು ನೋಡಬಹುದು, ಶನಿವಾರದಂದು ಎಂಟು ಪುಸ್ತಕಗಳನ್ನು ಪಡೆಯಲಾಗಿದೆ. ಉತ್ತರದಲ್ಲಿ ಶನಿವಾರ ಗರಿಷ್ಠ ಸಂಖ್ಯೆಯ ಪುಸ್ತಕಗಳನ್ನು ಪಡೆಯಲಾಗಿತ್ತು, ಅಂದರೆ ಎಂಟು ಪುಸ್ತಕ ಎಂದು ನಾವು ಎಂಟು ಎಂದು ಬರೆದಿದ್ದೇವೆ. ಕಾರಣವನ್ನು ನಾವು ಯಾವುದಾದರೂ ಕಾರಣವನ್ನು ಬರೆಯಬಹುದು. ಕಾರಣ, ಮುಂದಿನ ದಿನ ರವಿವಾರವಿರುವುದರಿಂದ ಓದಲು ಸಮಯ ಸಿಗುತ್ತದೆ ಎಂದು ನಾವು ಇಲ್ಲಿ ಕಾರಣವನ್ನು ಬರೆದಿದ್ದೇವೆ. ಇಲ್ಲಿ ನೀವು ಬೇರೆ ಯಾವುದೇ ಕಾರಣವನ್ನು ಬೇಕಾದರೂ ತೆಗೆದುಕೊಳ್ಳಬಹುದು. ಈಗ ಮುಂದಿನ ಪ್ರಶ್ನೆ, ಮಗನ್ ಬಾಯ್ ಜಮ್ನಗರದಲ್ಲಿ ಗಾಳಿಪಟಗಳನ್ನು ಮಾರುತ್ತಾನೆ. ಹತ್ತಿರದ ಹಳ್ಳಿಗಳಿಂದ ಆರು ಅಂಗಡಿಯವರು ಅವರಿಂದ ಗಾಳಿಪಟಗಳನ್ನು ಖರೀದಿಸಲು ಬರುತ್ತಾರೆ. ಆರು ಅಂಗಡಿಯವರಿಗೆ ಮಾರಿದ ಗಾಳಿಪಟಗಳ ಸಂಖ್ಯೆಯನ್ನು ಮುಂದೆ ನೀಡಲಾಗಿದೆ. ಇಲ್ಲಿ ಅಂಗಡಿಯವನು ಮಾರಿದ ಗಾಳಿಪಟಗಳ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಚಮನ್ ಎರಡು ನೂರ ಐವತ್ತು, ರಾಣಿ ಮೂರು ನೂರು, ರುಕ್ಸಾನ ಒಂದು ನೂರು, ಜಾಸ್ಮಿತ್ ನಾಲ್ಕು ನೂರ ಐವತ್ತು, ಜೀತಾಲಾಲ್ ಎರಡು ನೂರ ಐವತ್ತು ಮತ್ತು ಪೂನಂ ಬೆನ್ ಇಲ್ಲಿ ಏಳು ನೂರು ಎಂದು ಕೊಡಲಾಗಿದೆ. ಈಗ ಇಲ್ಲಿ ನಾವು ಈ ದತ್ತಾಂಶಗಳಿಗೆ ಚಿತ್ರನಕ್ಷೆಯನ್ನು ಬರೆಯಬೇಕು.
ನೂರು ಗಾಳಿಪಟಗಳನ್ನು ಪ್ರತಿನಿಧಿಸಲು ಇಲ್ಲಿ ಗಾಳಿಪಟ ಸಂಕೇತ ಉಪಯೋಗಿಸಿ ಒಂದು ಚಿತ್ರನಕ್ಷೆ ತಯಾರಿಸಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಒಂದು ಚಿತ್ರನಕ್ಷೆಯನ್ನು ತಯಾರಿಸೋಣ. ಇಲ್ಲಿ ನಾವು ಚಿತ್ರನಕ್ಷೆಯನ್ನು ತಯಾರಿಸಿದ್ದೇವೆ. ಚಮನ್ ಎರಡು ನೂರ ಐವತ್ತು ಅಂದರೆ ಒಂದು ಗಾಳಿಪಟಕ್ಕೆ ನಾವು ನೂರು ಎಂದು ತೆಗೆದುಕೊಂಡಾಗ ಇಲ್ಲಿ ಎರಡು ಪೂರ್ಣ ಗಾಳಿಪಟ ಎರಡು ನೂರ ಐವತ್ತು ಇದೆ. ಆದ್ದರಿಂದ ಐವತ್ತು ಇರುವ ಜಾಗದಲ್ಲಿ ನಾವು ಅರ್ಧ ಗಾಳಿಪಟದ ಚಿತ್ರವನ್ನು ತೋರಿಸಬೇಕು. ಆದ್ದರಿಂದ ಇಲ್ಲಿ ಎರಡು ಪೂರ್ಣ ಮತ್ತು ಒಂದು ಅರ್ಧ ಗಾಳಿಪಟವನ್ನು ತೋರಿಸಿದ್ದೇವೆ. ಇಲ್ಲಿ ರಾಣಿ ಮೂರು ನೂರು ಗಾಳಿಪಟಗಳನ್ನು ಖರೀದಿಸಿದ್ದಾಳೆ. ಆದ್ದರಿಂದ ಮೂರು ಗಾಳಿಪಟಗಳು. ರುಕ್ಸಾನ ಒಂದು ನೂರು, ಆದ್ದರಿಂದ ಒಂದು ಗಾಳಿಪಟ. ಜಾಸ್ಮಿತ್ ನಾಲ್ಕು ನೂರ ಐವತ್ತು, ನಾಲ್ಕು ಗಾಳಿಪಟಗಳು ಮತ್ತು ಒಂದು ಅರ್ಧ ಗಾಳಿಪಟ ನಾಲ್ಕು ನೂರ ಐವತ್ತು ಆಗಿದೆ. ಮುಂದಿನ ಸಂಖ್ಯೆ ಎರಡು ನೂರ ಐವತ್ತು, ಎರಡು ಗಾಳಿಪಟ ಮತ್ತು ಐವತ್ತು ರುವುದಕ್ಕಾಗಿ ಅರ್ಧ ಗಾಳಿಪಟ. ಪೂನಂಬೆನ್ ಏಳು ನೂರು ಗಾಳಿಪಟಗಳನ್ನು ಖರೀದಿಸಿದ್ದಾಳೆ. ಆದ್ದರಿಂದ ಏಳು ಗಾಳಿಪಟಗಳನ್ನು ನಾವು ಬಿಡಿಸಿದ್ದೇವೆ. ನೀವು ಕೂಡ ಇದೇ ರೀತಿಯಾಗಿ ಚಿತ್ರನಕ್ಷೆಯನ್ನು ರಚಿಸಿಕೊಳ್ಳಿ. ಈಗ ನಾವು ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಎ, ಎಷ್ಟು ಸಂಕೇತಗಳು ರಾಣಿ ಖರೀದಿಸಿದ ಗಾಳಿಪಟಗಳನ್ನು ಪ್ರತಿನಿಧಿಸುತ್ತದೆ? ಇಲ್ಲಿ ಮೂರು ಸಂಕೇತಗಳು ಅಂದರೆ ಮೂರು ಗಾಳಿಪಟಗಳನ್ನು ನಾವು ಬಿಡಿಸಿದ್ದೇವೆ. ಆದ್ದರಿಂದ ಮೂರು ಸಂಕೇತಗಳು ರಾಣಿ ಖರೀದಿಸಿದ ಗಾಳಿಪಟಗಳನ್ನು ಪ್ರತಿನಿಧಿಸುತ್ತದೆ. ಬಿ ಪ್ರಶ್ನೆ, ಯಾರು ಹೆಚ್ಚು ಸಂಖ್ಯೆಯ ಗಾಳಿಪಟಗಳನ್ನು ಖರೀದಿಸಿದರು? ಇಲ್ಲಿ ಏಳು ನೂರು ಗಾಳಿಪಟಗಳು ಹೆಚ್ಚಿನ ಸಂಖ್ಯೆಯ ಗಾಳಿಪಟಗಳಾಗಿವೆ. ಇವುಗಳನ್ನು ಪೂನಂಬೇನ್ ಖರೀದಿಸಿದ್ದಾಳೆ. ಆದ್ದರಿಂದ ಉತ್ತರದಲ್ಲಿ ಪೂನಂಬೇನ್ ಹೆಚ್ಚು ಸಂಖ್ಯೆಯ ಅಂದರೆ ಬ್ರ್ಯಾಕೆಟ್ನಲ್ಲಿ ಏಳು ನೂರು ಎಂದು ಬರೆಯಬೇಕು. ಏಳು ನೂರು ಗಾಳಿಪಟಗಳನ್ನು ಖರೀದಿಸಿದಳು. ಸಿ ಪ್ರಶ್ನೆ, ಯಾರು ಹೆಚ್ಚು ಗಾಳಿಪಟಗಳನ್ನು ಖರೀದಿಸಿದರು? ಜಾಸ್ಮಿತ್ ಅಥವಾ ಚಮನ್? ಅಂದರೆ ಈಗ ಇಲ್ಲಿ ನಾವು ಜಾಸ್ಮಿತ್ ಅಥವಾ ಚಮನ್ನಲ್ಲಿ ಯಾರು ಹೆಚ್ಚು ಗಾಳಿಪಟಗಳನ್ನು ಖರೀದಿಸಿದ್ದಾರೆ ಎಂದು ಬರೆಯಬೇಕು. ಇಲ್ಲಿ ಜಾಸ್ಮಿತ್ ಹೆಚ್ಚು ಸಂಖ್ಯೆಯ ಗಾಳಿಪಟಗಳನ್ನು ಖರೀದಿಸಿದ್ದಾಳೆ. ಇದು ನಾಲ್ಕು ನೂರ ಐವತ್ತು ಆಗಿದೆ. ಇದು ಚಮನ್ ಖರೀದಿಸಿದ ಗಾಳಿಪಟಗಳ ಸಂಖ್ಯೆಗಿಂತ ಜಾಸ್ತಿ ಆಗಿದೆ. ಡಿ ಪ್ರಶ್ನೆ, ರುಕ್ಸಾನ ಹೇಳುತ್ತಾಳೆ ರಾಣಿ ಖರೀದಿಸಿದ ಸಂಖ್ಯೆಯ ಎರಡರಷ್ಟಕ್ಕಿಂತಲೂ ಹೆಚ್ಚಿನ ಗಾಳಿಪಟಗಳನ್ನು ಪೂನಂಬೇನ್ ಖರೀದಿಸಿದ್ದಾಳೆ. ಇದು ಸರಿಯೇ, ಏಕೆ ಎಂದು ಕೇಳುತ್ತಿದ್ದಾಳೆ. ಈಗ ನಾವು ಉತ್ತರ ನೋಡೋಣ. ಹೌದು, ಸರಿ. ರಾಣಿ ಖರೀದಿಸಿದ ಗಾಳಿಪಟಗಳು ಮೂರು ನೂರು. ಇಲ್ಲಿ ಎರಡರಷ್ಟಕ್ಕಿಂತ ಹೆಚ್ಚಿನ ಗಾಳಿಪಟ ಎಂದು ಇಲ್ಲಿ ಪೂನಂ ಹೇಳುತ್ತಿದ್ದಾಳೆ. ಆದ್ದರಿಂದ ಇಲ್ಲಿ ರಾಣಿ ಖರೀದಿಸಿದ ಗಾಳಿಪಟ ಮೂರು ನೂರು ಆಗಿದೆ. ಅದರ ಎರಡರಷ್ಟು ಎಂದರೆ ನಾವು ಮೂರು ನೂರನ್ನು ಎರಡರಿಂದ ಗುಣಿಸಿದಾಗ ಮೂರು ನೂರು ಗುಣಿಸು ಎರಡು ಈಕ್ವಲ್ಸ್ ಟು ಆರು ನೂರು ಬಂದಿದೆ. ಇಲ್ಲಿ ಆರು ನೂರು ಹೆಚ್ಚಿನ ಸಂಖ್ಯೆ. ಆದ್ದರಿಂದ ಪೂನಂಬೇನ್ ಅವಳು ರಾಣಿಗಿಂತ ಎರಡರಷ್ಟಕ್ಕಿಂತಲೂ ಅಂದರೆ ಏಳು ನೂರು ಗಾಳಿಪಟ ಖರೀದಿಸಿದ್ದಾಳೆ. ಇಲ್ಲಿ ರಾಣಿ ಖರೀದಿಸಿದ ಗಾಳಿಪಟ ಮೂರು ನೂರು ಆಗಿದೆ. ಎರಡರಷ್ಟು ಎಂದರೆ ಆರು ನೂರು ಆಯಿತು. ಆರು ನೂರಕ್ಕಿಂತಲೂ ಹೆಚ್ಚು ಗಾಳಿಪಟಗಳನ್ನು ಖರೀದಿಸಿದ್ದಾಳೆ. ಇಲ್ಲಿ ಪೂನಂಬೇನ್ ಅದಕ್ಕಿಂತಲೂ ಹೆಚ್ಚು ಗಾಳಿಪಟಗಳನ್ನು ಖರೀದಿಸಿದ್ದಾಳೆ. ಅವಳು ಖರೀದಿಸಿರುವ ಗಾಳಿಪಟಗಳ ಸಂಖ್ಯೆ ಇಲ್ಲಿ ಏಳು ನೂರು ಆಗಿದೆ. ಆದ್ದರಿಂದ ಇದು ಸರಿ ಎಂದು ನಾವು ಬರೆಯಬೇಕು. ಆದ್ದರಿಂದ ಪೂನಂಬೇನ್ ಅವಳು ರಾಣಿಯ ಎರಡರಷ್ಟಕ್ಕಿಂತಲೂ ಅಂದರೆ ಏಳು ನೂರು ಗಾಳಿಪಟ ಖರೀದಿಸಿರುತ್ತಾರೆ ಎಂದು ನಾವು ಬರೆಯಬೇಕು.
ಈ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ ಎಪ್ಪತ್ತೆರಡರಿಂದ ಪೇಜ್ ನಂಬರ್ ಎಂಬತ್ತೆರಡರವರೆಗಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ನಮ್ಮ Anu Educational Channelನಲ್ಲಿ ಆರನೇ ತರಗತಿ ಗಣಿತದ ಎಲ್ಲ ಪಾಠಗಳ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನಲ್ನ ಪ್ಲೇಲಿಸ್ಟ್ ಆರನೇ ತರಗತಿ ಗಣಿತ ಭಾಗ ಒಂದನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.